ನಿನ್ನ ಅಟ್ಟ ಆಸ ಪರಾಕ್ರಮ, ನಿನ್ನ ರಾಜಕೀಯ ನಿನ್ನ ಪಕ್ಷದ ಮುಖಂಡರ ಜೊತೆಲಿ ಇರಬೇಕ ಹೊರತು ದಲಿತ ಮಹಿಳೆಯರ ವಿರುದ್ಧವಾಗಲ್ಲ. ಬಾನು ಮುಷ್ತಾಕ್ ಅಂತಕ್ಕ ಮಹಿಳೆಯರನ್ನ ಯಾವ ಉದ್ದೇಶದಲ್ಲಿ ನೀವು ವಿರೋಧ ಮಾಡ್ತೀರಾ ನೀವು? ನಿಮ್ಮಂಥ ಅವಿವೇಕಿಗಳಿಗೆ, ನಿಮ್ಮಂಥ ಸನಾತನ ಧರ್ಮದ ವಾದಿಗಳಿಗೆ, ನಿಮ್ಮಂಥ ಹಿಂದೂ ಧರ್ಮದ ವಾದಿಗಳಿಗೆ ಇಡೀ ಸಮೂಹ ಯಾವ ಥರ ನಿಮಗೆ ಟ್ರೀಟ್ಮೆಂಟ್ ಕೊಡ್ಬೇಕನ್ನೋದು ನಮಗೂ ಕೂಡ ಗೊತ್ತಿದೆ. ಅಥವಾ ನೀನು ಬಿಜಾಪುರದಲ್ಲಿ ದೊಡ್ಡ ಪಾಳ್ಯಗಾರನಂಗೆ ಕಚ್ಚೇರಕ ಅಂತಕ್ಕಂಥದ್ದು ನಮಗೂ ಕೂಡ ಗೊತ್ತಿದೆ. ಜನರನ್ನು ಶೋಷಣೆ ಮಾಡಿ ಒಂದಷ್ಟು ಶ್ರೀಮಂತಿಕೆ ಇರೋದ್ರಿಂದ ಅಟ್ಟಹಾಸದಲ್ಲಿ ಮೆರೆದ್ರೆ ಏನು BJP ಆಡಳಿತದಲ್ಲಿ ಯಾವುದೇ ಒಂದು ಉದ್ಘಾಟನೆಗೂ ಕರೆದಿಲ್ಲ ನೀವು. ರಾಮ ಜನ್ಮಭೂಮಿ ಉದ್ಘಾಟನೆ ಆಯಿತು, ಅದಕ್ಕೂ ಕೂಡ ಕರೆದಿಲ್ಲ ನೀವು. ಪಾರ್ಲಿಮೆಂಟ್ ಉದ್ಘಾಟನೆ ಆಯಿತು, ಅದಕ್ಕೂ ಕೂಡ ಕರೆದಿಲ್ಲ ನೀವು. ಅಸುರರು ಅಂತ ನಮಗೆ ಗೊತ್ತಿದೆ. ನೀವು ನಿಮ್ಮ ಅಸುರರನ್ನು ಯಾವ ರೀತಿ ಬಗ್ಬಡಿಬೇಕು ಅಂತಕ್ಕಂಥದ್ದು ನಮಗಿದೆ.
ದಲಿತ ಮಹಿಳೆಯರು ನಿಮಗೆ ಪುಷ್ಪಾರ್ಚನೆ ಮಾಡಬಾರ್ದು, ಮತ್ತು ನೀವು ದೇವಸ್ಥಾನದ ಪ್ರವೇಶಗಳಲ್ಲಿ ನಿಮಗಿಲ್ಲ ಅಂತ ಹೇಳೋಕ್ಕೆ ಇವ್ರು ಯಾರು ಅದನ್ನು ಹೇಳೋಕ್ಕೆ? ಅನ್ಎಜುಕೇಟೆಡ್ ಅಂತ ತಿಳಿಸ್ಕೋಬೇಕು ನಾವು. ಅವನಿಗೆ ಜ್ಞಾನದ ಕೊರತೆ ಜಾಸ್ತಿ ಇದೆ. ಹಂಗಾದ್ರೆ
ನಾನು ಬಸವಗೌಡ ಯತ್ನಾಳ್ಗೆ ಈಗ ಕೇಳೋದು ಇಷ್ಟೇ ಅಲ್ಲಪ್ಪ, ಚಾಮುಂಡೇಶ್ವರಿ ದೇವರು ನಿಮ್ಮ ಮನೆ ಒಕ್ಲ ಹೂವು ಹಾಕ್ಬೇಕಾ? ದಿನ ಹಿಡಿದು ಹೂವು ಹಾಕ್ತಾ ಇರ್ತೀವಿ, ದಸರಾ ಹಬ್ಬಕ್ಕೆ ಹೂವು ಹಾಕಲ್ಲ, ದಿನ ಹೂವು ಹಾಕ್ತೀವಿ ಚಾಮುಂಡಮ್ಮನಿಗೆ. ನಾವು ಚಾಮುಂಡಮ್ಮನ ಕುರಿ ಕುಯ್ತೀವಿ, ನೀ ಕುಯ್ತೀಯಪ್ಪ ಕುರಿಯ?
ಚಾಮುಂಡಿ ಬೆಟ್ಟದ ಮೂಲ ವಿಗ್ರಹ, ಮೂಲ ಆಚರಣೆ ದಲಿತ ಮಹಿಳೆಯ ಆಚರಣೆ. ತದನಂತರ ಬಂದಿದ್ದು ಈ ವೈದಿಕ ಸಾಹಿಗಳ ಚಾಮುಂಡಿ.
ಬಸವರಾಜ್ ಪಾಟೀಲ್ ಯತ್ನಾಳನ್ನು ಯಾಕೆ ಬಂಧಿಸಬಾರ್ದು? ಈ ದೇಶದಲ್ಲಿ ಏನಾದ್ರು ಕೂಡ ಅವನೇನಾದ್ರು ಹಿಟ್ಲರ್ ಆಡಳಿತ ಏನಾದ್ರು ಇದೆಯಾ ಈ ದೇಶದಲ್ಲಿ? ಅಥವಾ ಅವನದು ಏನಾದ್ರು ಫ್ರೀಡಮ್ ಅಂತಕ್ಕಂಥ ಅವನಿಗೆ ಮಾತ್ರ ಪ್ರೈವೇಟಾಗಿ ಏನಾದ್ರು ಇದೆಯಾ? ಪ್ರತಿಯೊಬ್ಬರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶದ ಸಂವಿಧಾನದ ಕಾನೂನಿನಲ್ಲಿ ಯಾರೇ ಒಂದು ಸಮಾಜದ ವಿರುದ್ಧ, ಒಬ್ಬ ಮಹಿಳೆ ವಿರುದ್ಧ ಮಾತನಾಡ್ತಾನೆ ಅಂತೇಳಿದ್ರೆ ಇಲ್ಲಿ ತನಕ ಬಿಟ್ಟಿರ್ತಕ್ಕಂಥದ್ದೇ ಒಂದು ರೀತಿ ಅಪರಾಧ. ಅವನಿಗೆ ಕಾನೂನು ಚೌಕಟ್ಟಿನಲ್ಲಿ ಅವನಿಗೆ ರಿಲ್ಯಾಕ್ಸೇಷನ್ ಕೊಟ್ಟಿರೋದೇ ದೊಡ್ಡ ಅಪರಾಧ. ಇಂಥ ಒಂದು ಆ ಕಾನೂನಿನಲ್ಲಿ ರಿಲ್ಯಾಕ್ಸೇಷನ್ ಸಿಕ್ಕಿರೋದ್ರಿಂದ ಏನು ಬೇಕಾದ್ರೂ ಮಾತಾಡ್ತಾನೆ ಅವನು. ಇವತ್ತು ನಮ್ಮ ದಲಿತ ಮಹಿಳೆಗೂ ಕೂಡ ಪುಷ್ಪಾರ್ಚನೆ ಮಾಡಲಿಕ್ಕೆ ಅರ್ಹತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಕು ಅಂತೇಳಿದ್ರೆ ಇವನ ಹೆಂಡ್ತಿಗೆ ಮಾತ್ರ, ಇವನ ಮಗಳಿಗೆ ಮಾತ್ರ, ಇವನ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಮಾತ್ರ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಲಿಕ್ಕೆ ಅವಕಾಶ ಇದೆಯಾ? ನಾವು ನಿನಗೆ ಪುಷ್ಪಾರ್ಚನೆ ನೀನು ಮಾಡಬೇಡ ಅಂತ ಹೇಳೋದೇ ಆದರೆ ನಿನ್ನ ತಲೆ ಮೇಲೆ ನಾವು ಏನು ಮಾಡ್ತೀವಿ ಹೇಳಿ? ಇಡೀ ದಲಿತ ಮಹಿಳೆಯರ ಕರಸೇವೆಯನ್ನು ನಿನ್ನ ತಲೆ ಮೇಲೆ ಮಾಡಬೇಕಾಗ್ತದೆ. ದಲಿತ ಮಹಿಳೆಯರ ಕರಸೇವೆ ನಿನ್ನ ಮೇಲೆ ಮಾಡಬೇಕಾಗ್ತದೆ. ನಿನ್ನ ಅಟ್ಟ ಆಸ ಪರಾಕ್ರಮ, ನಿನ್ನ ರಾಜಕೀಯ ನಿನ್ನ ಪಕ್ಷದ ಮುಖಂಡರ ಜೊತೆಲಿ ಇರಬೇಕ ಹೊರತು ದಲಿತ ಮಹಿಳೆಯರ ವಿರುದ್ಧವಾಗಲ್ಲ. ಬಾನು ಮುಷ್ತಾಕ್ ಅಂತಕ್ಕ ಮಹಿಳೆಯರನ್ನ ಯಾವ ಉದ್ದೇಶದಲ್ಲಿ ನೀವು ವಿರೋಧ ಮಾಡ್ತೀರಾ ನೀವು? ಈ ದೇಶದ ನಿವಾಸಿ ಅಲ್ವಾ ಅವಳು? ಈ ದೇಶದ ಒಬ್ಬ ಸಾಹಿತಿ ಅಲ್ವಾ? ಈ ರಾಜ್ಯಕ್ಕೆ ಗೌರವ ತಂದು ಕೊಟ್ಟಿಲ್ವಾ?
ಯಾವ ಪ್ರಶಸ್ತಿ ತಗೊಂಡ್ರೆ ಅದು ಬೂಕರ್ ಪ್ರಶಸ್ತಿ. ನೀವೆಷ್ಟು ಬೂಕರ್ ಪ್ರಶಸ್ತಿ ತಗೊಂಡಿದ್ದೀರಾ ನೀವು? ಏನಾಯ್ತು? ಕೋರ್ಟ್ ಏನು ಕೊಡ್ತೀನಿ ನಿಮಗೆ? ನೀವು ಕೋರ್ಟಲ್ಲ, ನೀವು ಜನತಾಲಯಕ್ಕೆ ಹೋದ್ರೂ ಕೂಡ ನಿಮಗೆ ನ್ಯಾಯ ಸಿಗಲ್ಲ, ಕೋರ್ಟ್ಗೆ ಹೋದ್ರೂ ಕೂಡ ನಿಮ್ಗೆ ನ್ಯಾಯ ಸಿಗಲಿಲ್ಲ. ನಿಮ್ಮಂಥ ಅವಿವೇಕಿಗಳಿಗೆ, ನಿಮ್ಮಂಥ ಸನಾತನ ಧರ್ಮದ ವಾದಿಗಳಿಗೆ, ನಿಮ್ಮಂಥ ಹಿಂದೂ ಧರ್ಮದ ವಾದಿಗಳಿಗೆ ಇಡೀ ಸಮೂಹ ಯಾವ ಥರ ನಿಮಗೆ ಟ್ರೀಟ್ಮೆಂಟ್ ಕೊಡ್ಬೇಕನ್ನೋದು ನಮಗೂ ಕೂಡ ಗೊತ್ತಿದೆ. ನಿನಗೆ ಎಲ್ಲಿ ನಾವು ಸವಾಲು ಹಾಕಬೇಕು? ನಿನ್ನೂರಿಗೆ ಬರಬೇಕಾ? ಬರ್ತೀವಿ. ಅಥವಾ ನೀವು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಪ್ರತಿನಿಧಿಸಿ ನಿನಗೆ ಮತ ಹಾಕಿ ನಿನ್ನನ್ನು ಅಸೆಂಬ್ಲಿ ಕಳಿಸಿದಾರಲ್ಲ ಬೆಂಗಳೂರು ವಿಧಾನಸೌಧಕ್ಕೆ, ಅಲ್ಲಿಗೆ ಬರಬೇಕಾ? ನೀ ಸೋತಿರ್ತಕ್ಕಂಥ ಪಾರ್ಲಿಮೆಂಟ್ಗೆ ಏನಾದ್ರು ಕೂಡ ಬರಬೇಕಾ? ಅಥವಾ ನೀನು ಬಿಜಾಪುರದಲ್ಲಿ ದೊಡ್ಡ ಪಾಳ್ಯಗಾರನಂಗೆ ಕಚ್ಚೇರಕ ಅಂತಕ್ಕಂಥದ್ದು ನಮಗೂ ಕೂಡ ಗೊತ್ತಿದೆ. ಜನರನ್ನು ಶೋಷಣೆ ಮಾಡಿ ಒಂದಷ್ಟು ಶ್ರೀಮಂತಿಕೆ ಇರೋದ್ರಿಂದ ಅಟ್ಟಹಾಸದಲ್ಲಿ ಮೆರೆದ್ರೆ ದಲಿತ ಮಹಿಳೆಯರು ಅಂತ ಹೇಳಿದ್ರೆ ಈ ದೇಶದ ರಾಷ್ಟ್ರಪತಿನೂ ಕೂಡ ದಲಿತ ಮಹಿಳೆ. ಅದಕ್ಕೋಸ್ಕರ ನಿಮ್ಮ ಏನು BJP ಆಡಳಿತದಲ್ಲಿ ಯಾವುದೇ ಒಂದು ಉದ್ಘಾಟನೆಗೂ ಕರೆದಿಲ್ಲ ನೀವು. ರಾಮ ಜನ್ಮಭೂಮಿ ಉದ್ಘಾಟನೆ ಆಯಿತು, ಅದಕ್ಕೂ ಕೂಡ ಕರೆದಿಲ್ಲ ನೀವು. ಪಾರ್ಲಿಮೆಂಟ್ ಉದ್ಘಾಟನೆ ಆಯಿತು, ಅದಕ್ಕೂ ಕೂಡ ಕರೆದಿಲ್ಲ. ನಿಮಗೊಬ್ಬ ದಲಿತ ಮಹಿಳೆಯನ್ನು ಪ್ರಶ್ನೆ ಮಾಡಿದಂಥವ್ರನ್ನ ಅದೇ ಪಕ್ಷದ, ಅದೇ ಸಮಾಜದ, ಅದೇ ಸನಾತನವಾದಿಗಳು, ಹಿಂದೂಗಳು ಯಾತಕ್ಕೆ ಅವರನ್ನು ಪ್ರಶ್ನೆ ಮಾಡ್ತಾ ಇಲ್ಲ? ಈ ರೀತಿ ಅಪಮಾನ ಮಾಡ್ತಕ್ಕಂಥದ್ದನ್ನು ನಾವು ಧಿಕ್ಕರಿಸ್ತೀವಿ. ಈಗ ಏನೋ ಒಮ್ಮೆ ದೂರು ದಾಖಲೆ ಆಗಿರ್ತಕ್ಕಂಥದ್ದು ರಾಜ್ಯದ ಮೂಲೆ ಮೂಲೆ ಮೂಲೆಯಿಂದಲೂ ಕೂಡ ಬಸವರಾಜ್ ಕೋಟೆಯಲ್ಲಿ ಯತ್ನಾಳ್ಗೆ ನಾವು ದೂರನ್ನು ದಾಖಲು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶವಾಗಿದೆ. ನಿನ್ನ ಇದೇ ರೀತಿ ಮಾತನಾಡ್ಕೊಂಡು ನೀವು ಅಲ್ಲೇ ನೀವು ಹಿಂದೂ ಧರ್ಮದ ಹೆಸರಿನಲ್ಲಿ ದಿನನಿತ್ಯ ನಿಮ್ಮ ಮುಖವಾಡವನ್ನು ಕಳಿಸ್ತಾ ಇದ್ದೀರಿ. ನೀವು ಅಸುರರು ಅಂತ ನಮಗೆ ಗೊತ್ತಿದೆ. ನೀವು ನಿಮ್ಮ ಅಸುರರನ್ನು ಯಾವ ರೀತಿ ಬಗ್ಬಡಿಬೇಕು ಅಂತಕ್ಕಂಥದ್ದು ನಮಗಿದೆ. ನಮಗೂ ಕೂಡ ನಿಮ್ಮನ್ನು ಹೀಯಾಳಿಸ್ತಕ್ಕಂಥ ನಮಗೂ ಇದೆ. ನಾವು ಕೂಡ ಒಂದು ಧರ್ಮದ ಬಗ್ಗೆ, ಒಂದು ಜಾತಿ ಬಗ್ಗೆ ಮಾತಾಡಬೇಕು ಅಂದರೆ 10 ಹಲವಾರು ಬಾರಿ ಯೋಚನೆ ಮಾಡ್ತೀವಿ. ಖಂಡಿತವಾಗ್ಲೂ ಎಲ್ಲೆಲ್ಲಿ ಸಿಕ್ಕಿದ ಕಡೆ ಅಲ್ಲ, ಮತ್ತೆ ಇನ್ನೇನು ಹೇಳ್ಬೇಕು ಸರ್ ಅವ್ರಿಗೆ? ಕರೆ ಏನು ಕೊಡ್ಬೇಕು ಸರ್? ನಿಜವಾದ ದಲಿತರು ಆ್ಯಕ್ಚುಲಿ ಅವ್ನು ಹೇಳಿರೋ ಮಾತಿಗೆ ನಾವು ಅಲ್ಲಿ ಹೋಗಲೇಬಾರ್ದು ದೇವಸ್ಥಾನಕ್ಕೆ.
ಈ ದೇಶದಲ್ಲಿ ಮಹಿಳೆಯರಿಗೆ ತುಂಬ ಗೌರವ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಅವನಿಗಿಷ್ಟವಾದ ದೇವ್ರನ್ನ ಅವನಿಗೆ ಇಷ್ಟವಾದ ಸ್ಥಳದಲ್ಲಿ ಪೂಜಿಸೋ ಹಕ್ಕೂ ಸಂವಿಧಾನಬದ್ಧವಾಗಿ ಇದೆ. ಅಂಥದ್ರಲ್ಲಿ ಇವರು ದಲಿತ ಮಹಿಳೆಯರು ನಿಮಗೆ ಪುಷ್ಪಾರ್ಚನೆ ಮಾಡಬಾರ್ದು, ಮತ್ತು ನೀವು ದೇವಸ್ಥಾನದ ಪ್ರವೇಶಗಳಲ್ಲಿ ನಿಮಗಿಲ್ಲ ಅಂತ ಹೇಳೋಕ್ಕೆ ಇವ್ರು ಯಾರು? ಅದನ್ನು ಹೇಳೋಕ್ಕೆ ಇವ್ರು ಮಾತ್ರ ಹಕ್ಕಿದೆಯಾ? ಇನ್ಯಾರಿಗೆ ಉಂಟು? ಹಂಗಾರೆ ಇವ್ರ ಮನೆಯವ್ರಿಗ, ಇವ್ರ ಅಕ್ಕನ್ಗ, ಇವ್ರ ತಂಗಿಗ ಅಥವಾ ಇವ್ರ ತಾಯಿಗಳಿಗೆ ಮಾತ್ರ ಇರೋದಾ? ಹಂಗಾದ್ರೆ ಯಾರಾದರೂ ಪೂಜೆ ಮಾಡೋಕ್ಕೆ ಯಾರಾದ್ರೂ ಈಗ ಈ ಒಂದು ಇಂಥ ಒಂದು ಕೊಳಕು ಮನಸ್ಥಿತಿ ಆ ಯತ್ನಾಳದು. ನಿಜವಾಗ್ಲೂ ಅವ್ರ ನಾಲಿಗೆಗೆ ಬೆಲೆ ಇಲ್ಲ. ಅವರ ನಿಜವಾಗ್ಲೂ ಅವರು ಈ ವಿಷಯ ಅವ್ರ ಬಾಯಿನಿಂದ ಬರ್ತೈತೆ ಅಂದಾಗ ನಾವು ಅವ್ರಿಗೆ ಅನ್ಎಜುಕೇಟೆಡ್ ಅಂತ ತಿಳಿಸ್ಕೋಬೇಕು. ನಾವು ಅವನಿಗೆ ಜ್ಞಾನದ ಕೊರತೆ ಜಾಸ್ತಿ ಇದೆ. ಹಂಗಾದ್ರೆ ಇವತ್ತು ಯಾರನ್ನೂ ನಾವು ಕೀಳು ಮಟ್ಟದಲ್ಲಿ ಮಾತಾಡೋಕೆ ಹೋಗ್ಬಾರ್ದು. ಮಹಿಳೆಗೆ ಅವ್ರ ಅಕ್ಕ, ಅವ್ರ ಮನೇಲೂ ಮಹಿಳೆಯರಿದ್ದಾರೆ. ಅವ್ರಿಗೂ ಬೇರೆ ದೇವಸ್ಥಾನಕ್ಕೆ ಹೋದಾಗ ನೀವು ಒಳಗಡೆ ನೀವು ಪುಷ್ಪಾರ್ಚನೆ ಮಾಡಬೇಡಿ, ಒಳಗಡೆ ಪ್ರವೇಶ ಮಾಡಬೇಡಿ ಅಂತ ಹೇಳಿದ್ರೆ ಅವ್ರ ಮನಸ್ಸಿಗೆ ಏನಾಗ್ಬೋದು ಅದು?
ಇದು ಅವ್ರು ಮಾಡ್ತಿರೋದು, ಅವ್ರ ಹೇಳಿಕೆ ತುಂಬ ಖಂಡನೀಯ. ಇದು ಅವರ ಕೊಳಕು ಮನಸ್ಥಿತಿನ ಈಗ ನಮ್ಮ ಈ ಜನಾಂಗಕ್ಕೆ ವ್ಯಕ್ತಪಡಿಸ ಆಗೈತೆ. ಈಗ ವಿಷಕಂಠ ಅಂತ ಕುವೆಂಪುನಗರ.
ನಾನು ಬಸವಗೌಡ ಯತ್ನಾಳ್ಗೆ ನಾ ಈಗ ಕೇಳೋದು ಇಷ್ಟೇ ಅಲ್ಲಪ್ಪ, ಚಾಮುಂಡೇಶ್ವರಿ ದೇವರು ನಿಮ್ಮ ಮನೆ ಒಕ್ಲ, ನಿಮ್ಮ ಮನೆ ದೇವ್ರ, ಇಲ್ಲ ನಿಮ್ಮ ತಾಯಿನ, ಇಲ್ಲ ನಿಮ್ಮ ಚಿಕ್ಕವನ? ಮೈಸೂರೊಳಗೆ ಹುಟ್ಟಿ ಬೆಳೆದವರು ನಾವು, ಚಾಮುಂಡೇಶ್ವರನ ಗೌರವಿಸ್ತಾ ಇರೋರು ನಾವು. ನೀ ಎಲ್ಲೋ ಬಿಜಾಪುರದಲ್ಲಿ ಇಟ್ಕೊಂಡು ದಲಿತ ಮಹಿಳೆಗೆ ಪುಷ್ಪಾರ್ಚನೆ ಮಾಡೋ ಅಧಿಕಾರ ಇಲ್ಲ ಅಂದಿಲ್ಲ. ಅಧಿಕಾರ ನಿಮ್ಮ ಅಪ್ಪ ಕೊಟ್ಟಂತಪ್ಪ ಯತ್ನಾಳು, ಅಧಿಕಾರ ನಿಮ್ಮ ಅಪ್ಪಂದನೇ. ಓ, ಇವತ್ತು ಮೂಲ ಪುರುಷರು ನಾವು ಮೈಸೂರೊಳಗಡೆ ಚಾಮುಂಡಿ ಬೆಟ್ಟನ ಗೌರವಿಸೋರು ನಾವು, ನೀನಲ್ಲ. ನೀ ಎಲ್ಲೋ ಕುಂತ್ಕೊಂಡು ನೀನು ಯಾವುದೋ ಇದು ಮಾಡಿಬಿಟ್ರೆ ಎದುರ್ಕೊಳ್ಳೋ ಮಕ್ಕಳು ನಾವಲ್ಲ. ಕಾನೂನು ಪ್ರಕಾರವಾಗಿ ಮಾತಾಡಂಗಿರೋ ಮಾತಾಡೋ. ದಲಿತ ಮಹಿಳೆ ಅಂತಾರೆ ಏನು? ಅಲ್ಲ, ನಿಮ್ಗೇನು ಉಂಡುದನ ಜೀರ್ಣ ಆಗಲ್ವ ದಲಿತರ ಬಗ್ಗೆ ಮಾತಾಡಲಿಲ್ಲ ಅಂದರೆ? ಹಾಂ, ಏಯ್, ನಿಮಗಿಂತೂ ಕ್ಲೀನಾಗಿವಿ ನಾವು. ದಲಿತರನ್ನ ಯಾವ್ದ್ರಲ್ಲೂ ಕಂಡಮಿಲ್ಲ, ನಿಮಗಿಂತೂ ಕ್ಲೀನಾಗಿದ್ದೀವಿ, ನಿಮಗಿಂತನೂ ಎಜುಕೇಟೆಡ್ ಇದ್ದೀವಿ, ನಿಮಗಿಂತೂ ಪೌರುಷವಾಗಿದ್ದೀವಿ. ನಿಮ್ಮ ಗೊಡ್ಡ ಬೆದರಿಕೆಗೆ ಎದುರ ಮಕ್ಕಳು ನಾವಲ್ಲ. ನೀನು ಮಾತಾಡಂಗಿದ್ರೆ ಒಂದು ನಾಲ್ಕು ಜನ ಕುಂಡ್ರಿಸ್ಕೊಂಡು ಮಾತಾಡು. ನಿನಗೇನು ಮಾತು ಕೊಡಬೇಕು? ನಮ್ಮ ಹಿರೀಕರು, ನಮ್ಮ ತಿಳುವಳಿಕೆಯವರು ಇರ್ತಾರೆ. ನೀ ಎಲ್ಲೋ ನಿಂತ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡು ದಲಿತ ಮಹಿಳೆಗೂ ಪುಷ್ಪಾರ್ಚನೆ ಮಾಡಂಗಿಲ್ಲ. ನಾವು ಕಾಯ್ಕೊಂಡಿದ್ದೀವಿ ಹೂವು ಪಂಚೆ ಹಿಡ್ಕೊಂಡು ಪುಷ್ಪಾರ್ಚನೆ ಮಾಡ್ತೀವಿ ಅಂತ. ಹೂವು ಹಾಕ್ಬೇಕಾ? ದಿನ ಹಿಡಿದು ಹೂವು ಹಾಕ್ತಾ ಇರ್ತೀವಿ. ದಸರಾ ಹಬ್ಬಕ್ಕೆ ಹೂವು ಹಾಕಲ್ಲ, ದಿನ ಹೂವು ಹಾಕ್ತೀವಿ ಚಾಮುಂಡಮ್ಮನಿಗೆ. ನಾವು ಚಾಮುಂಡಮ್ಮನಲ್ಲಿ ಕುರಿ ಕುಯ್ತೀವಿ, ನೀ ಕುಯ್ತೀಯಪ್ಪ ಕುರಿಯ? ಯಾಕೆ ಬೆಟ್ಟಕ್ಕೆ ಹೂವು ಹಾಕೋರು ದಿನ ಹಾಕ್ತೀವಿ ಹೂವು, ಅಮಾಸೆ ಹುಣ್ಣಿಮೆಗೆ ಹಾಕಲ್ಲ, ದಿನ ಹೂವು ಹಾಕ್ತೀವಿ, ದಿನ ಬಲಿ ಕೊಡ್ತಾ ಇರ್ತೀವಿ. ನೀ ನಮ್ಮ ಹಬ್ಬ ನೋಡಿಲ್ಲ, ನಿನ್ನ ಬಂದು ನೋಡು, ಒಳ್ಳೆ ಟೇಸ್ಟ್ ಊಟ, ಮಟನ್ ಟೇಸ್ಟ್ ತಿನ್ನಂಗಿದ್ರೆ ಬಂದು ತಿನ್ಬೋದು ಯತ್ನಾಳ್. ಅದಕ್ಕೂ ರೆಡಿ ಇದ್ದೀವಿ ಊಟ ಹಾಕ್ಸೋಕೆ.
ಇಬ್ಬರು, ಒಬ್ಬ MLA ಇದ್ದಾರೆ, ಮತ್ತೊಬ್ಬರು MP ಇದ್ದಾರೆ. ಮೈಸೂರಿನಲ್ಲಿ ಒಬ್ಬ MP, ಮಾಜಿ MP ಮಾತಾಡ್ತಾನೆ, ದಲಿತರು ಮಹಿಷಾಸುರನಿಗೆ ಪುಷ್ಪಾರ್ಚನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಧಮಕಿ ಹಾಕ್ತಾರೆ. ಮತ್ತೊಬ್ಬ MLA ನಮ್ಮ ಯತ್ನಾಳ್ ಅವರು ದಲಿತ ಮಹಿಳೆಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಚಾಮುಂಡಿ ಬೆಟ್ಟದ ಮೂಲ ವಿಗ್ರಹ, ಮೂಲ ಆಚರಣೆ ದಲಿತ ಮಹಿಳೆಯ ಆಚರಣೆ. ತದನಂತರ ಬಂದಿದ್ದು ಈ ವೈದಿಕ ಸಾಹಿಗಳ ಚಾಮುಂಡಿ. ಮೂಲದಲ್ಲಿ ದಲಿತ ಮಹಿಳೆ. ನಾವು ನಮ್ಮ ಅಸ್ಪೃಶ್ಯ ಜನಾಂಗ ಮತ್ತು ಸವರ್ಣೀಯ ಜನಾಂಗ ಇವಾಗಲೂ ಪೂಜೆ ಮಾಡ್ತಾ ಇರೋದು ಚಾಮುಂಡಿ ಬೆಟ್ಟದ ಮೂಲ ಮಹಿಳೆ ಇದು ಚಾಮುಂಡಿಯನ್ನು. ಅದಕ್ಕೆ ಬಲಿ ಕೊಡ್ತೀವಿ ನಾವು. ಮತ್ತು ಈ ಬೇರೆ ಬೇರೆ ವೈದಿಕರು ಸಹ ಬಲಿ ಕೊಡಲ್ಲ ಅವರು ಚಾಮುಂಡಿಗೆ. ನಮ್ಮ ಮೂಲ ಆಚರಣೆ ಅಂತ ಹೇಳಿದ್ರೆ ಬಲಿ ಕೊಟ್ಟು ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಬೇರೆ ರೀತಿ ಆಚರಣೆಗಳೆಲ್ಲ ನಡೀತಿತ್ತು. ಆ ಬೆರಳು ಕತ್ಸೋದು, ಮೂಗು ಕುಯ್ಯೋದು, ತುಟಿ ಕೂದು ಬಲಿ ಕೊಡೋದು ಮಾರನಾಯಕನ ಕಾಲದಲ್ಲಿ ಈ ರೀತಿ ನಡೀತಿತ್ತು. ಮಾರನಾಯಕ ಎಲ್ಲ ಒಂದು ಪದ್ಧತಿಯನ್ನು ನಿಲ್ಲಿಸಿದವ. ಇದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಆತ ಚಾಮುಂಡಿ ಬೆಟ್ಟದಲ್ಲಿ ಆಗ್ತಿರೋಂಥ ಅಸ್ಪೃಶ್ಯತೆ ಆಚರಣೆಯನ್ನು ನಿಲ್ಲಿಸ್ತಾ, ಜನಪ್ರತಿನಿಧಿಯಾಗಿ ಜನಪ್ರತಿ ಆಗೋವನು ಇಂತಹ ಅಸ್ಪೃಶ್ಯತೆ ಆಚರಣೆಗೆ ಆತ ಆಚರಣೆಯನ್ನು ಗೈಬಾರ್ದು. ಆ ಆಚರಣೆ ಗೈದಿದ್ದರೆ ಆತನಿಗೆ ಟಿಕೆಟ್ ನಿರಾಕರಣೆಯನ್ನು ಪ್ರತಿಯೊಬ್ಬ ಪಕ್ಷವು ನಿರಾಕರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೀನಿ ಅಷ್ಟೇ.